SION kannada ವೀಕ್ಷಕರೇ, ಇವತ್ತಿನ ಒಂದು ಎಕ್ಸ್ಕ್ಲೂಸಿವ್ ಸ್ಟೋರಿ ನಿಮ್ಮ ಮುಂದೆ ಕೊಡ್ತಾ ಇದ್ದೀವಿ. ಏನು ಅಂತಂದರೆ, ದೇವರಾಜೇಗೌಡ ಭಾಳ ಫೇಮಸ್, ಈಗ ರಾಜ್ಯದಲ್ಲಿ ನೀವು ಕೇಳಿರ್ಬೋದು. ಇವರ ಹೆಸರು ವಕೀಲರು ಮತ್ತು ಹೊಳೆನರಸೀಪುರದವರು, ಹೋರಾಟಗಾರರು. ನಾನು ಇವರನ್ನು ಅಶ್ವತ್ಥಾಮ ಅಂತ ಕರಿತೀವಿ. ಇವರನ್ನು ಯಾಕೆ ಅಶ್ವತ್ಥಾಮ ಅಂತಂದರೆ, ಅಶ್ವತ್ಥಾಮ ಯಾವ ರೀತಿ ತಾನು ಬಲಿಯಾದರೂ ಸರಿ ಅವರನ್ನು ಬಯರನ್ನು ಮಟ್ಟ ಹಾಕಬೇಕು ಅಂತ ಹೇಳಿ ಹೇಳ್ತಾರೋ ಹಾಗೆ ಒಂದು ರಾಜಕೀಯ ಒಂದು ಸಮರವನ್ನೇ ಸಾರಿದ್ದಾರೆ HD ದೇವೇಗೌಡರ ಕುಟುಂಬದ ವಿರುದ್ಧ. ಅವ್ರ ಕುಟುಂಬದ ವಿರುದ್ಧ ಯಾಕೆ ಇವರು ಸಮರ ಸಾರಿದೆ ಅಂತಂದರೆ, ಅಲ್ಲಿ ಹಾಸನ ರಿಪಬ್ಲಿಕ್ ಆಫ್ ಹಾಸನ ಅಂತ ಆಗಿಬಿಟ್ಟಿದೆ, ರಿಪಬ್ಲಿಕ್ ಆಫ್ ಹೊಳೆನರಸೀಪುರ ಅಂತ ಆಗಿಬಿಟ್ಟಿದೆ ಅಂತೇಳಿ ಅದನ್ನು ಸ್ಪಷ್ಟೀಕರಿಸುವ ಹಾಗೆ ನಿನ್ನೆ ಕಾರ್ತಿಕ್ ಅನ್ನೋರು ಏನು ಪತ್ರಿಕಾಗೋಷ್ಠಿಗಳನ್ನು ಮಾಡಿ ಭವಾನಿ ರೇವಣ್ಣ ಹೇಗೆ ಪ್ರಜ್ವಲ್ ರೇವಣ್ಣ ತಮ್ಮ ಪತ್ನಿಗೆ ಒದ್ದರು, ಭ್ರೂಣ ಹತ್ಯೆ ಮಾಡಿದ್ರು, ಎಷ್ಟೊಂದು ಸಮಸ್ಯೆಗಳು ಕೊಟ್ಟರು, ನಮ್ಮ ಆಸ್ತಿಯನ್ನು ಕಿತ್ಕೊಂಡ್ರು, ರಿಜಿಸ್ಟ್ರೇಷನ್ ಕಿರಣ್ ರೆಡ್ಡಿ ಅನ್ನೋರಿಗೆ ಉದ್ಯಮಿಗೆ ರಿಜಿಸ್ಟ್ರೇಷನ್ ಮಾಡಿಕೊಟ್ರು ಅನ್ನೋದನ್ನೆಲ್ಲ ಕೂಡ ಎಲ್ಲ ಮೀಡಿಯಾಗಳಲ್ಲಿ ಸವಿಸ್ತಾರವಾಗಿ ಬಂತು. ಆದರೆ ಸರ್ಕಾರ ಏನು ಮಾಡ್ತಾಯಿದೆ? ಸರ್ಕಾರ ಮೂಕವಾಗಿದೆ, ಗೃಹ ಇಲಾಖೆ ಮೂಕವಾಗಿದೆ, ಸತ್ತೋಗಿದೆ, ಯಾರೂ ಕೂಡ ಕ್ರಮ ಕೈಗೊಳ್ತಾ ಇಲ್ಲ. ಈಗಾಗಲೇ ಕೋರ್ಟ್ ಸ್ಟೇ ಕೊಟ್ಟಿದೆ. ಇಷ್ಟೆಲ್ಲ ಆದರೂ ಇಷ್ಟೆಲ್ಲ ಬಹಿರಂಗವಾಗಿ ಮಾತನಾಡ್ತಾಯಿದ್ರು. ಅಂದರೆ ಈ ದೇಶದ ಕಾನೂನು, ಈ ರಾಜ್ಯದ ಕಾನೂನು ಉಳ್ಳವರ ಪರವೇ, ಹಣ ಬಲವಂತರ ಪರವೇ, ಅಧಿಕಾರಸ್ಥರ ಪರವೇ? ತಮ್ಮ ಕುಮಾರಸ್ವಾಮಿ ಹೋಗಿ ಮೋದಿ ಪಕ್ಕ ಕೂತ್ಕೋತಾರೆ, ಮೋದಿ ಪಕ್ಕ ಸೀಟ್ ಶೇರಿಂಗ್ ಮಾಡ್ಕೋತಾರೆ, ರಾಜ್ಯವನ್ನೇ ಶೇರ್ ಮಾಡ್ಕೋತಾರೆ. ಅಣ್ಣ ಅದೇ ದೆಹಲಿಯಲ್ಲಿ ಹೋಗಿ ಸಿದ್ದರಾಮಯ್ಯರನ್ನು ಭೇಟಿ ಮಾಡ್ತಾರೆ. ಅಣ್ಣನ ಮಗ ರೇವಣ್ಣ ಮತ್ತು ಪ್ರಜ್ವಲ್ ಹೋಗಿ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡ್ತಾರೆ ರಾಜ್ಯದಲ್ಲಿ, ಅಲ್ಲಿ ದೆಹಲಿಯಲ್ಲಿ. ಮತ್ತು ಅಲ್ಲಿ ಅವ್ರು ಹೋಗಿ ಮಾಡ್ತಕ್ಕಂಥ ಕುಮಾರಸ್ವಾಮಿ ಮೋದಿ ಜೊತೆ ಸೀಟ್ ಶೇರಿಂಗ್ ಮಾಡಿದ್ರೆ ರೇವಣ್ಣ ಏನು ಶೇರ್ ಮಾಡಿಕೊಂಡ್ರು ಅಂತಂದರೆ, ಯಾವ ಕಾರ್ತಿಕ್ ತನ್ನ ವಿರುದ್ಧ ಕೊಲೆ ಬೆದರಿಕೆ, ಭ್ರೂಣ ಹತ್ಯೆ, ಆಸ್ತಿ ಲಪಟಾಯಿಸಿದ್ದು ಮತ್ತು ಇವೆಲ್ಲ ಪ್ರಕರಣಗಳ ಕುರಿತಂತೆ ಏನು ದೂರನ್ನು ಕೊಟ್ಟಿದ್ರೋ ಆ ದೂರಿನ ಪ್ರಕಾರ, ಆ ಭ್ರೂಣ ಹತ್ಯೆ ಪ್ರಕಾರ ಭವಾನಿ ರೇವಣ್ಣ ಮತ್ತು ಪ್ರಜ್ವಲ್ ರೇವಣ್ಣ ಅರೆಸ್ಟ್ ಆಗಬೇಕಾಗಿತ್ತು. They would have arrest today itself, but it postponed. Why? Because it's the grace of the great socialist, poor favour, ಸಮಬಾಳು ಸಮಪಾಲು ಅಂತ ಹೇಳ್ತಕ್ಕಂಥ, ಸಮಾಜವಾದಿ ತತ್ವ ಹೇಳ್ತಕ್ಕಂಥ the great chief minister of Karnataka Siddaramaiah. ಬಹುತೇಕ ರಾಜ್ಯದ ಎಲ್ಲ ಜನರಿಗೂ ಗೊತ್ತಿದೆ ಸಿದ್ದರಾಮಯ್ಯನವರು ರೇವಣ್ಣ ಅತ್ಯಾಪ್ತರು ಅಂತ. ಸಿದ್ದರಾಮಯ್ಯ ರೇವಣ್ಣ ಅತ್ಯಾಪ್ತರು ಆದ ತಕ್ಷಣ ಕಾನೂನು ಅವ್ರ ಪರ ಆಗ್ಬಿಡುತ್ತಾ, ಅತ್ಯಾಪ್ತ ಆಗ್ಬಿಡುತ್ತಾ? ಒಂದು ಆರೋಪ ಕೇಳಿ ಬಂದಿದೆ, ಈ ತನಿಖೆ ಆಗಬೇಕು.
ಆ ವಿಚಾರಣೆ ಆಗಬೇಕು, ಅಟ್ಲೀಸ್ಟ್ ಕೇಸ್ ರಿಜಿಸ್ಟರ್ ಆಗಬೇಕು. ಇದು ಯಾವುದೂ ನಡೀಲಿಲ್ಲ. ಯಾಕೆ ಅಂತಂದರೆ ಇವತ್ತು ಈ ಕುರಿತಂತೆ ದೇವರಾಜೇಗೌಡ ಮಾತನಾಡಿದ್ದಾರೆ ನಮ್ಮ ಚಾನಲ್ ಜೊತೆ, ಎಕ್ಸ್ಕ್ಲೂಸಿವ್ ಆಗಿ ನಮ್ಮ ಹಿರಿಯ ವರದಿಗಾರ್ತಿ ಶಶಿರೇಖಾ ಜೊತೆ ಮಾತನಾಡಿದ್ದಾರೆ. ಯಾವ ರೀತಿ ರೇವಣ್ಣ ಮತ್ತು ಅವರ ಕುಟುಂಬ ಇನ್ಫ್ಲೂಯೆನ್ಸ್ ಮಾಡಿ ಅರೆಸ್ಟ್ ಆಗೋದನ್ನು ತಪ್ಪಿಸ್ಕೊಳ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅಷ್ಟಾದರೂ ಕೂಡ ಈ ಅಶ್ವತ್ಥಾಮ ತನ್ನ ಹಠ ಬಿಟ್ಟಿಲ್ಲ, ತನ್ನ ಶೌರ್ಯ ಬಿಟ್ಟಿಲ್ಲ. ಏನೇ ಆಗಲಿ ಇನ್ನು 8 ದಿನಗಳ ಒಳಗೆ ಅವ್ರನ್ನ ಅರೆಸ್ಟ್ ಮಾಡಿಸೇ ಮಾಡಿಸ್ತೀನಿ ಅಂತೇಳಿ ಪಣ ತೊಟ್ಟಿದ್ದಾರೆ. ಅದು ಹೇಗೆ ಅರೆಸ್ಟ್ ಆಗ್ತಾರೆ, ಯಾಕೆ ಅರೆಸ್ಟ್ ಆಗಲ್ಲ ಅಂತಂದರೆ CM phone ಮಾಡಿ ಹೇಳಿದಾರಂತೆ. ಇವರ ಒಂದು ಪ್ರಕಾರ CM phone ಮಾಡಿ ಹೇಳಿದರೆ SPಗೆ, ಹಾಸನ SPಗೆ. ಹಾಗಾಗಿ ಹಾಸನ SP ಕೈ ಕಟ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದಾರೆ. ಆದರೆ ಮುಖ್ಯಮಂತ್ರಿ ಹೇಳಿದ ಅವರೇನು ಕೈಯಲ್ಲಿ ಬರ್ಕೊಟ್ಟಿರಲ್ಲ, ಮೌಖಿಕ ಆದೇಶ ಕೊಟ್ಟಿರ್ತಾರೆ. ಸಾಮಾನ್ಯವಾಗಿ ನಮ್ಮ ದೇಶದಲ್ಲಿ ಮೌಖಿಕ ಆದೇಶಕ್ಕೆ ಅಷ್ಟು ಬೆಲೆ ಇಲ್ಲ. ಅಧಿಕೃತ ಆದೇಶ ಕೋರ್ಟಿಂದ ಬಂದಾಗ ಯಾರೇ ಹೇಳಿ, ಸಿದ್ದರಾಮಯ್ಯ ಹೇಳಿ ಅಥವಾ ನರೇಂದ್ರ ಮೋದಿಯವರೇ ಹೇಳಿ, ಅರೆಸ್ಟ್ ಮಾಡೋದನ್ನು ತಪ್ಪಿಸೋಕ್ಕಾಗೋದಿಲ್ಲ. ಸೊ ಇದು ದೇವರಾಜೇಗೌಡ ಅವರ ಹೋರಾಟದ ಕಿಚ್ಚು. ನೋಡೋಣ ಏನಾಗುತ್ತೆ. ಈ ರಿಪಬ್ಲಿಕ್ ಆಫ್ ಹಾಸನ ಹೋಗುತ್ತಾ, ಅರೆಸ್ಟ್ ಆಗ್ತಾರಾ, ಇವೆಲ್ಲವನ್ನು ಕುರಿತು ದೇವರಾಜೇಗೌಡರೇ ವಿಸ್ತಾರವಾಗಿ ಹೇಳಿದರೆ ಅವರ ವಾಯ್ಸನ್ನು ಕೇಳಿಸ್ಕೊಳ್ಳಿ. ಮತ್ತು ನಮ್ಮ ಚಾನಲ್ನ ಮುಕ್ತ ಪತ್ರಿಕೋದ್ಯಮನ ಬೆಂಬಲಿಸಿ. ಯಾರೇ ಪಕ್ಷದಾಗಿರಲಿ, ಅವರು ಭ್ರಷ್ಟರು, ಅವರು ಅಧಿಕಾರಸ್ಥರು, ಅವರು ಹಣವಂತರು ಆಗಿರಲಿ, ಯಾರೇ ಆಗಿರಲಿ, ಅವರ ಪರ ನಾವು ಮಾತನಾಡಲ್ಲ, ಅವರ ವಿರುದ್ಧವೇ ನಾವು ಮಾತನಾಡೋದು. ಅವ್ರು ಯಾರೇ ಆಗಿರಲಿ, ನಮ್ಮ ಅತ್ಯಾಪ್ತರಾಗಿದ್ದರೂ ಕೂಡ ಅವರ ವಿರುದ್ಧವೇ ನಾವು ಮಾತನಾಡೋದು. ನಮ್ಮನ್ನು ತಡೆಯೋಕ್ಕೆ ಯಾರ ಕೈಯಲ್ಲಿ ಸಾಧ್ಯವಿಲ್ಲ. ನಾವು ಯಾರಿಗೂ ಬಗ್ಗಲ್ಲ, ನಮ್ಮ ಮಾಧ್ಯಮ ಮಾರ್ಕೊಂಡಿಲ್ಲ, ನಮ್ಮ ಮಾಧ್ಯಮಕ್ಕೆ ತುಂಬ ಬಂಡವಾಳ ಬೇಕಾಗಿಲ್ಲ. ನಮಗೆ ಕಾರ್ಪೊರೇಟ್ ಕಂಪನಿ ಅಲ್ಲ ನಮ್ಮದು. ನಾವು ಸತ್ಯ ಹೇಳ್ತಾ ಇರ್ತೀವಿ, ಸತ್ಯ ಹೇಳೋರ ಜೊತೆ ನಿಲ್ತೀವಿ, ಸತ್ಯ ಹೇಳೋನ ಹುಡುಕಿ ಹುಡುಕಿ ಅವ್ರ ಮೂಲಕ ಸತ್ಯ ಹೇಳಿಸ್ತಾ ಇರ್ತೀವಿ. ದೇವರಾಜೇಗೌಡರ ಸತ್ಯ ಕೇಳಿಸ್ಕೊಳ್ಳಿ. ನಮಸ್ಕಾರ.
ಹಾಂ ಸರ್.
ಇಲ್ಲ, ನಾನು ಇವತ್ತು ಪ್ರೈಮ್ ಮಿನಿಸ್ಟರ್ ಲೆಟರ್ ಬರೆದಿದ್ದೆ.
ಹಾಂ,
ನಾನು ಇವತ್ತು
ಯಾರಿಗೆ? ಪ್ರೈಮ್ ಮಿನಿಸ್ಟರ್ಗಾ? ಹಾಂ ಸರ್.
ಪ್ರೈಮ್ ಮಿನಿಸ್ಟರ್ಗೆ 5 ಪತ್ರಗಳು ಹೋಗಿದ್ದೆ ನಾನು ಅಲ್ಲಿ 5 ಜನಕ್ಕೆ.
ಹಾಂ ಹಾಂ.
ಅದು ವಿಷಯ ಗೊತ್ತಾಗಿ ಇವತ್ತೇ ಹೋಗ್ಬಿಟ್ಟು ಅವರು ದೇವೇಗೌಡರ ಮನೆಯವರು ಅವ್ರನ್ನ ತೆಗೆದಾಕ್ಬಿಡ್ತಾರೆ ಅಂತ ಹೇಳಿ.
ಏನು ಸರ್?
ಆಕ್ಚುಲಿ ಇವತ್ತು ಭವಾನಿ ಅರೆಸ್ಟ್ ಆಗ್ಬೇಕಾಗಿತ್ತು.
ಇವತ್ತು ಭವಾನಿ ಅರೆಸ್ಟ್ ಆಗಬೇಕಾಗಿತ್ತಾ?
ಇಲ್ಲಿ ಭವಾನಿ ಮತ್ತೆ ಪ್ರಜ್ವಲ್ ಇಬ್ರು ಅರೆಸ್ಟ್ ಆಗ್ಬೇಕಾಯ್ತು ಅಲ್ಲಿ.
ಭವಾನಿ ಅವರು. ಹಾಂ
ಅದನ್ನ ತಪ್ಪಿಸ್ಕೊಳಕ್ ಅವ್ರು ಇಲ್ಲಿಂದ ಹೋಗ್ತಾರೆ, ಇಲ್ಲಿಗೆ ಡೆಲ್ಲಿಗೆ ಹೋಗ್ತಾರೆ. ಯಾಕೆ ಇಲ್ಲಿ CM ಸಿಗಲ್ಲ ಅಂತ ಹೇಳಿ ಡೆಲ್ಲಿಗೆ ಹೋಗಿ ಡೆಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನಿಂದ SP ಹೇಳಿಸ್ತಾರೆ.
ಹಾಂ. SION kannada ವೀಕ್ಷಕರೇ, ಭವಾನಿ ರೇವಣ್ಣ ಅವರು ಇತ್ತೀಚೆಗೆ ಬಹಳ ಫೇಮಸ್ ಆಗ್ತಾ ಇದ್ದಾರೆ, ಕುಖ್ಯಾತಿ ಅಂತ ಹೇಳ್ಬೋದು. ಮೊದಲಿಗೆ ಏನೋ 1.5 ಕೋಟಿ ಕಾರನ್ನ ಪಡೆದಿದ್ದೀನಿ, ಆ ಕಾರು ಮುಖ್ಯವಾಗಿ BBMP ಇಂದ ಯಾರೋ ಗುತ್ತಿಗೆದಾರರಿಂದ ಪಡೆದ್ರು ಅನ್ನೋದು ಒಂದು ಕುಖ್ಯಾತಿ. ಆದ್ರೆ ಎರಡನೇದು, ಅವರ ಮನೆಯಲ್ಲೇ ಡ್ರೈವರ್ ಆಗಿದ್ದಂತಹ ಕಾರ್ತಿಕ್ ಅವರಿಂದ 10 ಎಕರೆ ಜಮೀನನ್ನ ಪಡೆದುಕೊಂಡಿದ್ದಾರೆ ಅಂತ, ಈ ಜಮೀನನ್ನ ಪಡೆದುಕೊಂಡಿದ್ದಾರೆ ಅಂತ ಎಲ್ಲ ಉನ್ನತ ಅಧಿಕಾರಿಗಳಿಗೂ ಕಂಪ್ಲೇಂಟ್ ಕೊಟ್ಟರು ಇದುವರೆಗೂ ಯಾವುದೇ ಒಂದು ಆಕ್ಷನ್ ಆಗಿಲ್ಲ. ಈ ಬಗ್ಗೆ ಕಾರ್ತಿಕ್ ಎಲ್ಲಾ ಮೀಡಿಯಾಗಳಿಗೂ ಇಂಟರ್ವ್ಯೂ ಕೊಟ್ಟಿದ್ದಾರೆ. ಇವತ್ತು ಕಾರ್ತಿಕ್ ಅವ್ರ ಜೊತೆ ಅವರು ವಕೀಲರಾದ ದೇವರಾಜೇಗೌಡರು ಇರ್ತಾ ಇದ್ರು. ಏನ್ ಸರ್ ಇದು, ಈ ಕಾನೂನು ಇಷ್ಟೊಂದು ಕಾನೂನು ಕ್ರಮ ತೆಗೆದುಕೊಂಡ್ರು ಅವ್ರ ಮೇಲೆ ಯಾಕೆ ಸರ್ ಕ್ರಮ ಆಗ್ತಿಲ್ಲ? ಕ್ರಮ ಆಗಕ್ಕೆ ಏನ್ ತಡೆ ಆಗಿದೆ ಸರ್?
ಒಂದು ಏನಾಗಿದೆ ಅಂತ ಅಂದ್ರೆ ಇಲ್ಲಿ ಈಗ ಶ್ರೀಮತಿ ಭವಾನಿ ರೇವಣ್ಣ ಅವರು ಮಾಡಿದಂತ ಅಪರಾಧ ಯಾವ ಮಟ್ಟದ ಒಂದು ಕೊಲೆಗೆ ಪೂರಕವಾದಂಥದ್ದು.
ಹ್ಮ್
ಅಂದ್ರೆ ಒಬ್ಬ ಹೆಣ್ಮಗಳು ಅಬಾರ್ಷನ್ ಆಗ್ತದೆ ಅಂತ ಅಂದ್ರೆ ಒಂದು ಮಗುವನ್ನ ಕೊಂದಿರೋ ರೀತಿ ಈ ಸಮಸ್ ಟು ಬಿ ಮರ್ಡರ್ ಅದು.
ಹೌದು,
ಸೊ ಆ ಕೇಸಲ್ಲಿ ಆಕೆಯ ಧರ್ಮಪತ್ನಿಯಾದಂತ, ಹೌದು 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 ಹೌದು, ಭ್ರೂಣ ಹತ್ಯೆ ಇದು.
ಒಂದು ಭ್ರೂಣ ಹತ್ಯೆ, ಇದು ಭ್ರೂಣ ಹತ್ಯೆ ಅಂತಾನೆ ಹೇಳ್ಬೇಕು.
ಅಂದ್ರೆ ಭ್ರೂಣ ಹತ್ಯೆ ಡೈರೆಕ್ಟ್ ಮರ್ಡರ್ ಅದು.
ಹಾ ಹಾ
ಸೊ ಈ ಕೇಸಲ್ಲಿ ಬೇಲ್ ಇಲ್ಲ ಅವ್ರಿಗೆ ಅಲ್ಲಿ.
ಹಾ
ಸೊ ಹಾಗಾಗಿ ಅವ್ರು ಯಾರು ಡಿಸೀಸ್ಡ್ ಇದ್ದಾಳೆ ಅಂದ್ರೆ ಸಂತ್ರಸ್ತ ಮಹಿಳೆ ಇದ್ದಾಳೆ, ಕಂಪ್ಲೇಂಟರ್ಸ್ ಇದ್ದಾಳೆ, ಅವಳು ಸ್ಟೇಟ್ಮೆಂಟ್ ಟಿವಿಲಿ ಸ್ಟೇಟ್ಮೆಂಟ್ ಕೊಡ್ತಾಳೆ ಅಲ್ಲಿ, ನನಗೆ ಹೊಟ್ಟೆಗೆ ಒದ್ದು ಅಲ್ಲಿ ನನಗೆ ಅಬಾರ್ಷನ್ ಆಯ್ತು, ನನ್ನ ತಲೆ ತಿರುಗಿ ಬಿದ್ದೋದೇನೋ ಅಂತೆಲ್ಲ ಹೇಳ್ತಾಳೆ ಅಲ್ಲಿ.
ಹಾ ಹಾ
ಸೊ ಅದು ಸೋಮೋಟೋ ಅಡಿಯಲ್ಲಿ ಆಟೋಮೆಟಿಕ್ಲಿ ಅದು ಕೇಸ್ ರಿಜಿಸ್ಟರ್ ಆಗ್ಬೇಕಾದ್ರೆ ಅಲ್ಲಿ SP ಅವರು ಅವರೇ ಸೋಮೋಟೋ ಅಡಿಯಲ್ಲಿ ಕೇಸ್ ಕಂಪ್ಲೇಂಟ್ ಕೊಡ್ಲಿಲ್ಲ ಅಂದ್ರೆ ಕೂಡ ಸ್ಟೇಟ್ಮೆಂಟ್ ಬಂದ ತಕ್ಷಣವೇ ಅಲ್ಲಿ ಮಹಿಳಾ ಆಯೋಗ ಆಗಿರ್ಬೋದು, ಹ್ಯೂಮನ್ ರೈಟ್ಸ್ ಆಗಿರ್ಬೋದು, ಅಲ್ಲಿ SP ಆಗಿರ್ಬೋದು, ಕೇಸ್ ರಿಜಿಸ್ಟರ್ ಮಾಡ್ಕೊಂಡು ಇಮಿಡಿಯೇಟ್ ಕಸ್ಟಡಿ ಅರೆಸ್ಟ್ ಮಾಡ್ಬೇಕಲ್ಲಿ.
ಹಾ ಹಾ ಹಾ
ಆಮೇಲೆ
ಯಾರು ಸರ್ ಅಲ್ಲಿ SP, Hassan SP ಯಾರು ಸರ್?
ಅಲ್ಲಿ ಒಬ್ಬ ಮುಸ್ಲಿಮ್ಸ್ ಮೇಡಮ್ ಇದಾರೆ ಅಲ್ಲಿ,
ಹಾ, ಲೇಡಿ ಇದ್ದಾರಾ? ಓಕೆ.
ಮಹಮ್ಮದ್
ಹಾ
ಸುಚಿತಾ ಅಂತ ಹೇಳಿ ಅವರು.
ಹಾ ಹಾ
ನಾನು ಕೂಡ ಫೋನ್ ಮಾಡಿದೆ, ಈ ವಿಚಾರ ಗೊತ್ತಾದ್ಮೇಲೆ ನಾನು ಫೋನ್ ಎತ್ತಲಿಲ್ಲ ಅವರಲ್ಲಿ, ಫೋನ್ ಎತ್ತಲಿಲ್ಲ.
ಹಾ ಫೋನ್ ಎತ್ತಿದಲ್ಲ ಇವರು, SP ಗಳದ್ದು ಹಣೆ ಬರನೇ ಇತ್ತು.
ಯಾವಾಗ ನಾನು ಬಿಗಿಯಾದ ನಾನು ಇಲ್ಲಿ ಅರೆಸ್ಟ್ ಮಾಡ್ಲೇಬೇಕಂತ ಯಾವಾಗ ಬಿಗಿಯಾಗಿ ಕುಂತ್ಕೊಂಡು ನಾನು ಇಲ್ಲಿಂದ ದಿಢೀರಲ್ಲಿ ಅಪ್ಪ ಮಕ್ಕಳೆಲ್ಲ ದೆಹಲಿಗೆ ಹೋಗ್ತಾರೆ. ಅಲ್ಲಿ ದೆಹಲಿಯಲ್ಲಿ ಮುಖ್ಯಮಂತ್ರಿ ಇಲ್ಲಿ ಕರ್ನಾಟಕದಲ್ಲಿ ಇಲ್ಲ ಅಂತ ವಿಷಯ ಗೊತ್ತಾದಾಗ ದೆಹಲಿಯಲ್ಲಿ ಮುಖ್ಯಮಂತ್ರಿ ಅವರು ಅಂತೇಳಿ ಸಿದ್ದರಾಮಯ್ಯನವ್ರ ಬಳಿ ಹೋಗ್ಬಿಟ್ಟು ಸಿದ್ದರಾಮಯ್ಯನವರಿಂದ SP phone ಮಾಡಿಸ್ತಾರೆ ಇವರು.
ಹಾ ಹಾ ಹಾ
ಫೋನ್ ಮಾಡಿಸಿ ಹಾಸನ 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 SP ಆ ಕೇಸ್ ಮಾಡಬೇಡಿ, ಅದನ್ನ ಅವ್ರು ಅರೆಸ್ಟ್ ಮಾಡಬೇಡಿ ಅಂತಂದೇಳಿ.
ಇಲ್ಲಿ SP ಗೆ, ಈ SP ಗೆ, ಹಾಸನ SP ಗೆ. ಹಾ, ಅಂದ್ರೆ ಸಿದ್ದರಾಮಯ್ಯ ಅವರು ಎಲ್ಲ ನಾವು ನೊಂದವ್ರ ಪರ ಅಂತ ಹೇಳೋದು ಇಲ್ಲಿ ಸುಳ್ಳು ಅಂತ ಪ್ರೂವ್ ಆಗ್ತಾ ಇದೆಯಲ್ಲ.
ಖಂಡಿತ ಅವ್ರು ಯಾವುದೇ ನೊಂದರ ಪರವಾಗಿಲ್ಲ ಅಲ್ಲಿ. ನೊಂದರನ್ನ ಅಕಸ್ಮಾತ್ ಯಾರೋ ಒಬ್ಬ ಗಾಯಗೊಂಡ್ರೆ ಅವನ್ನ ಕೊಲ್ಲೋದೇ ಕೆಲಸ ಇವ್ರದ್ದು, ಆ ಕುಟುಂಬದವರು.
ಹಾ, ಅಲ್ಲ ಸಿದ್ದರಾಮಯ್ಯ ಅವರು ಈಗ ನಾವು ಗೌಡ್ರು ಫ್ಯಾಮಿಲಿಗಿಂತ ಭಿನ್ನ ಅಂತ ಗುರ್ತಿಸ್ಕೊಂಡವ್ರು ಇವತ್ತು ಅವ್ರ ಪರ ನಿಂತಂಗಾಯ್ತಲ್ಲ.
ಈ ಗಾಯಗೊಂಡು ಅವರು ಯಾವುದೇ ಕಾರಣಕ್ಕೂ ರೇವಣ್ಣ ಕುಟುಂಬನ ಬಿಟ್ಕೊಡಕ್ಕಲ್ಲ. ಅವರು ಅವ್ರ ಸಂಬಂಧ ಏನಿದೆ ಗೊತ್ತಿಲ್ಲ ನಮಗೆ ಅದು.
ಅಂದ್ರೆ ಅವ್ರು ತುಂಬಾ ಖಾಸಾ ದೋಸ್ತ ಆಗಿದ್ರಿಂದ ಅವ್ರದ್ದೇನೇ ತಪ್ಪಿದ್ರು ಈಗ ಅವ್ರನ್ನ.
ಅದೇ ಅವ್ರ ಸಂಬಂಧ ಯಾವ ಪಕ್ಷಕ್ಕೆ ಹೋದ್ರು ಕೂಡ ರೇವಣ್ಣವ್ರ ಸಂಬಂಧ ಭಾಳ ಚೆನ್ನಾಗಿರ್ತಾರೆ ಸಿದ್ದರಾಮಯ್ಯ ಜೊತೆ ಅವ್ರಿಗೆ.
ಹಾ ಹಾ ನಾ ಮೊದ್ಲೇ ಹೇಳಿದ್ದೆ ಸರ್, ನಮ್ ಚಾನಲ್ ಹೇಳಿದ್ವಿ, ಈಗ ಏನು BBMP ಗುತ್ತಿಗೆದಾರರಿಂದ ಕಾರ್ ಪಡೆದಿರೋದನ್ನ ತನಿಖೆ ಆಗ್ಬೇಕು, ಆದ್ರೆ ತನಿಖೆ ಆಗಲ್ಲ, ಅವರು ಆಪ್ತ ಸ್ನೇಹಿತರಿದ್ದಾರೆ ಮುಖ್ಯಮಂತ್ರಿಗಳು ಅವರು ಅಂತ.
ಆಮೇಲೆ ಒಂದು ವಿಚಾರ, ಸಿದ್ದರಾಮಯ್ಯ ತನಿಖೆ ಮಾಡಿಲ್ಲ ಅಂತ ಕೂಡ ಎಷ್ಟೋ ಜನ ಮುಖ್ಯಮಂತ್ರಿಗಳು ಜೈಲಿಗೆ ಹೋಗಿರೋಂಥ ವಿಚಾರಗಳಿದಾವೆ ಅಲ್ಲಿ.
ಹಾ,
ಇದಕ್ಕೆ ಸಿದ್ದರಾಮಯ್ಯ ಏನಾದ್ರು ಅವ್ರಿಗೆ ಇಂಟರ್ಫೇರ್ ಆಯ್ತು ಅಂತ ಸಿದ್ದರಾಮಯ್ಯ ಜೈಲಿಗೆ ಕಳ್ಸೋದು ಕೆಲಸ ಕೂಡ ಕಾನೂನು ಮಾಡ್ತದೆ ಅದನ್ನ. ಈಗ ಆ ಕೆಲಸ ನಾವು ಮಾಡ್ತೀವಿ ನಾವೆಲ್ಲ
ಇದು ಸಿದ್ದರಾಮಯ್ಯ ಅವ್ರಿಗೆ ಕಾಪಾಡಿದ್ರೆ ಇದು ಕಾನೂನಲ್ಲಿ ಸಿದ್ದರಾಮಯ್ಯ ಅವ್ರ ಮೇಲೂ ಸುತ್ಕೊಳ್ಳುತ್ತೆ ಅಂತೀರಾ ನೀವು?
ಖಂಡಿತ ಖಂಡಿತ. ಅದಕ್ಕೆ ಈಗ ಒಬ್ಬ ಕೊಲೆಗಾರನಿಗೆ ಯಾರ್ಯಾರು ಸಪೋರ್ಟ್ ಮಾಡ್ತಾರೆ ಅವರೆಲ್ಲ ಕೊಲೆಗಾರರಿಗೆ ಈಕ್ವಲ್ ಆಗ್ತಾರೆ ಅವರು.
ಹಾ ಹಾ
ಹಾಗಾಗಿ ನಾವು ನಮ್ಗೆ ಎಲ್ಲಾ ದಾಖಲಾತಿಗಳು ಸಿಗಾಕತ್ತಾ ಇದೆ ನಮಗೆಲ್ಲ, ಅವ್ರು ಮಾತಾಡಿರೋ ರೆಕಾರ್ಡಿಂಗ್ ಸಿಕ್ಕಿದೆ ನಮಗೆ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಸಿದ್ದರಾಮಯ್ಯ ಅವ್ರೇನ್ ಕೋರ್ಟ್ ಅಲ್ವಲ್ಲ ಫೈನಲ್ ಹೇಳಕ್ಕೆ.
ಹಾ, ಅವ್ರು ಹೇಳಕ್ಕೆ ಅವ್ರು ಯಾರು ಅದನ್ನಲ್ಲಿ.
ಹಾ ಹಾ
ಸೊ ಹಾಗಾಗಿ ಈ ವಿಚಾರದಲ್ಲಿ ನಾವಲ್ಲಿ ಅಲ್ಲಿ ಇರುವಂತ 3 ಜನ ಪೊಲೀಸ್ ಆಫೀಸರ್ಸ್ಗಳು ಮತ್ತೆ ಪ್ರಜ್ವಲ್ ರೇವಣ್ಣ, ಭವಾನಿ ರೇವಣ್ಣ ಮತ್ತೆ ಇದಕ್ಕೆ ಸಹಕಾರ ಮಾಡಿದಂತ ಕೆಲವು ಫೇಕ್ ಸ್ಟೇಟ್ಮೆಂಟ್ ಕೊಟ್ಟರು ಎಲ್ಲ ಅರೆಸ್ಟ್ ಆಗ್ಲೇಬೇಕಾದ್ರಲ್ಲಿ.
ಹ್ಮ್ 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 ಹ್ಮ್
ಮತ್ತೆ ಅವ್ರದ್ದು ಪ್ರಾಪರ್ಟಿ ವಾಪಸ್ ಬರ್ಬೇಕಲ್ಲಿ.
ಹ್ಮ್
ಇವ್ರು ಮಾಡಿರೋ ಕ್ರೈಮ್ಗೆ ಅವ್ರು ಮಿನಿಮಮ್ 9 years ಜೈಲಲ್ಲಿ ಇರಲೇಬೇಕು ಅವರಲ್ಲಿ.
ಹ್ಮ್ ಹ್ಮ್
ಅದನ್ನ ಯಾವ ಬ್ರಹ್ಮ ಬಂದು ತಪ್ಸಕ್ಕಾಗಲ್ಲ ಅಲ್ಲಿ. ಅಲ್ಲಿಗಡೆ ಹೋರಾಟದಲ್ಲಿ ಬಿಡಲ್ಲ ನಾನು.
ಸರ್, ಇವಾಗ ರಾಜ್ಯದ ಮುಖ್ಯಮಂತ್ರಿನೇ ಅವ್ರಿಗೆ ನೆರಳಾಗಿ ನಿಂತಾಗ ಹೆಂಗ್ ಮಾಡ್ತೀರಾ ಸರ್? ಇಡೀ ಕಾನೂನು ಇದೆ, ಅದನ್ನ ಇಂಪ್ಲಿಮೆಂಟ್ ಆಗ್ತಾ ಇಲ್ಲ.
ಈಗ ಒಂದು ವಿಚಾರ ಮರಿಬೇಡಿ, ಯಾವುದೋ ಒಂದು ಸಣ್ಣ ತಪ್ಪಿಗೆ ಸನ್ಮಾನ್ಯ BS ಯಡಿಯೂರಪ್ಪನ ಕೂಡ ಜೈಲಿಗೆ ಹೋಗಿದ್ರು ಮುಖ್ಯಮಂತ್ರಿ ಆಗಿದ್ದಾಗಲೇ.
ಹಾ ಹಾ, ಅದನ್ನ ಅವ್ರ ವಿರೋಧ, ಅವ್ರ ಪಕ್ಷದಲ್ಲಿರೋರೇ ಕಳ್ಸಿದ್ರು. ಈಗ ಇಲ್ಲಿ ಕಾಪಾಡೋರು ಇದಾರಲ್ಲ ಜಾಸ್ತಿ.
ಇಲ್ಲಿ ಕಾಪಾಡಕ್ಕೆ ನಾನು ಅವ್ರ ಬ್ರಹ್ಮನ ಸ್ಥಾನದಲ್ಲಿ ನಾನಿದ್ದೀನಿ ನಾನಲ್ಲಿ.
ಹಾ,
ಅಲ್ಲಿ ಬ್ರಹ್ಮ ಬಂದ್ರು ಕೂಡ ಅವ್ರನ್ನ ಕಾಪಾಡಕ್ಕಾಗಲ್ಲ ಅಲ್ಲಿ. ಕಾನೂನಲ್ಲಿ ಅಷ್ಟು ಬಿಗಿಯ ತಗೋತೀನಿ ನಾನು, ಅಲ್ಲಿ ಬಿಡಲ್ಲ ಯಾವುದೇ ಕಾರಣಕ್ಕೂ.
ಕಾನೂನ್ ಮೂಲಕನೇ ಕಟ್ಟಾಕ್ತೀರಾ ಅವ್ರನ್ನ?
100% ಅವ್ರನ್ನ ಸಿದ್ದರಾಮಯ್ಯ ಅವ್ರನ್ನ ಕಾನೂನು ಏನಂತ ಅವ್ರಿಗೆ ವಕೀಲರೇ ಅವ್ರಿಗೆ ಗೊತ್ತಾಗಿದೆ ಅಲ್ಲಿ.
ಹಾ
ಅವ್ರಿಗೆ ಗೊತ್ತಾಗಿದೆ, ಅವ್ರನ್ನ ಕಲ್ಸೋ ಕೆಲಸ ಮಾಡ್ತೀವಿ ನಾವು ಅಲ್ಲಿ.
ಹಾ, ಎಷ್ಟು ದಿವಸ ಆಗ್ಬೋದು ಸರ್ ಈಗ ಈ ಕಾನೂನಿಂದ ಮತ್ತೆ ಅವ್ರನ್ನ ತಪ್ಪಿಸ್ಕೊಂಡಿದ್ದಾರೆ, ಈಗ ಅವ್ರನ್ನ ಮತ್ತೆ ಕಟ್ಟಾಕಕ್ಕೆ ಎಷ್ಟು ದಿವಸ ಆಗ್ಬೋದು?
ಇನ್ನೊಂದು 8-10 ದಿವಸದಲ್ಲಿ ಅವ್ರ ಕುಟುಂಬ ಜೈಲಿಗೆ ಹೋಗೋ ಸನ್ನಿವೇಶ ಬರ್ತದೆ, ಕಾಯ್ದು ನೋಡ್ತಾ ಇರಿ ನೀವು.
8-10 ದಿವಸ ನೀವು ಅವ್ರಿಗೆ ಟೈಮಿಂಗ್ ಕೊಟ್ಟಿದ್ದೀರಾ? ಟಿಕ್ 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 ಅಂತ ಇದೆ ಈಗ ಟೈಮಿಂಗು, ಟಿಕ್ ಅಂತ ಇದೆ ಅವ್ರಿಗೆ.
ಎಸ್, 8-10 ದಿವಸದಲ್ಲಿ ಆ ಕೆಲಸ ನಾವು ಮಾಡ್ತೀವಿ ನಾವಲ್ಲಿ ಖಂಡಿತ. ಇನ್ನು 8 ಅವರು ಅದನ್ನ ರಕ್ಷಣೆ ಮಾಡೋಕ್ಕೋಸ್ಕರನೇ ಮೋದಿಜಿಯವರು ಕಾಲಿಡಿಯಕ್ಕೆ ಹೋಗ್ಯಾರ ಬೆಳಗ್ಗೆ ಎದ್ದು.
ಮೋದಿ ಅವ್ರ ಕಾಲು ಹಿಡಿಲಿಕ್ಕೆ ಹೋಗಿದ್ದಾರೆ ಅಂತೀರಾ?
ರಾತ್ರಿ ಸಿದ್ದರಾಮಯ್ಯನ ಮನೆಗೆ ಹೋಗಿದ್ದಾರೆ.
ಬಟ್ ಇದನ್ನ ಎಲ್ಲರೂ ಕಾಂಪ್ರಮೈಸ್ ಪಾಲಿಟಿಕ್ಸ್ ಮಾಡ್ಕೊಳಕ್ ಹೋಗಿದ್ದಾರೆ ಅಂತ ಹೇಳ್ತಿದ್ದಾರೆ. ನೀವು ನೋಡಿದ್ರೆ ಇದು ಬೇರೆ ಹೇಳ್ತಿದ್ದೀರಾ.
ಅಲ್ಲ, ಅವ್ರು ಕಾಂಪ್ರಮೈಸ್ ಆಗ್ಬೋದು, ದೂರದಾರರು ಯಾರು ಕಾಂಪ್ರಮೈಸ್ ಆಗಲ್ವಲ್ಲ, ಅವ್ರ ವಕೀಲರು ಕಾಂಪ್ರಮೈಸ್ ಆಗಲ್ವಲ್ಲ.
ಹಾ ಹಾ ಹಾ
ಇಲ್ಲಿ ದೇವರಾಜೇಗೌಡರು ಕಾಂಪ್ರಮೈಸ್ ಆಗೋ ಮನುಷ್ಯ ಅಲ್ಲ, ಕಂಪ್ಲೇಂಟ್ ಕೊಟ್ಟರೋರು ಕಾಂಪ್ರಮೈಸ್ ಆಗೋ ಮನುಷ್ಯ ಅಲ್ಲ ಅವರು.
ಹಾ. ಈಗ ಇಡೀ ಹಾಸನ ಜಿಲ್ಲೆಯಲ್ಲಿ ಪೊಲೀಸ್ ನಿಮ್ಮ ವಿರುದ್ಧ ಇದೆ, ದೇವರಾಜೇಗೌಡರ ವಿರುದ್ಧ ಇದೆ. ಯಾಕಂದ್ರೆ ಅವರು ನೀವು ಸತ್ಯವನ್ನು ಹೇಳ್ತಿದ್ದೀರಾ ಅಂತ. ಈಗ ಪೊಲೀಸ್ ನಿಮ್ಮ ಪ್ರಾಣಕ್ಕೆ ಭಯ ಇಲ್ವಾ?
ಅಲ್ಲ, ಒಂದು ವಿಚಾರ ನಮಗೆ ಪ್ರಾಣದ ಭಯ ಯಾವತ್ತು ಹೊರ್ಟೋಯ್ತು ನಮಗೆ. ಅದು ಹುಟ್ಟಿದಾಗಲೇ ನಮಗೆ ಸಾವು ನಿಶ್ಚಿತ ಗೊತ್ತಾಗಿದೆ ನಮಗೆ. ಅಲ್ಲಿ ತಪ್ಪು ಯಾರೇ ಮಾಡಿದ್ರು ತಪ್ಪೇ.
ಹಾ ಹಾ
ಈಗ DG and IG ಆಗಿದ್ದಂಥವ್ರು ಕೂಡ ಒಂದು ಟೈಮಲ್ಲಿ ಅವರು ಜೈಲಿಗೆ ಹೋಗಿರೋಂಥ ಸನ್ನಿವೇಶ ನೋಡಿದ್ದೀರಾ.
ಹಾ
ಯಾವ ವ್ಯಕ್ತಿ ಜೈಲು ಬಂದಿಖಾನೆ DIG ಆಗಿದ್ದ ಆ ವ್ಯಕ್ತಿ ಜೈಲಿಗೆ ಹೋಗಿರೋ ಸನ್ನಿವೇಶ ನೋಡಿದ್ರ.
ಹ್ಮ್
ಯಾವ ವ್ಯಕ್ತಿ ನ್ಯಾಯಮೂರ್ತಿಗಳಾಗಿದ್ದಂಥವ್ರು ಯಾವುದೋ ಒಬ್ಬ ಒಂದು ಪ್ರಕರಣದಲ್ಲಿ ತೀರ್ಪನ್ನ ವಿರುದ್ಧವಾಗಿ ಕೊಟ್ಟಾಗಲ್ಲಿ ಅಂತ ವ್ಯಕ್ತಿ ಅದೇ ತೀರ್ಪು ಕೊಟ್ಟು ಮರುಗಳಿಗೆಯಲ್ಲಿ ಆತ ಅರೆಸ್ಟ್ ಆಗಿ ಜೈಲಿಗೆ ಹೋಗಿರೋಂಥ ವಿಚಾರಗಳು ನೋಡಿದ್ರೆ ನಿಮಗೆಲ್ಲ ಗೊತ್ತಿರೋ ವಿಚಾರ ಜನಾರ್ದನ್ ರೆಡ್ಡಿ ಕೇಸಲ್ಲಿ.
ಹ್ಮ್ ಹ್ಮ್ ಹೌದೌದು.
ಸೊ ಇವೆಲ್ಲ ಕಾನೂನು ಮುಂದೆ ಯಾರು ದೊಡ್ಡವರಲ್ಲ. ಇಲ್ಲಿ ವ್ಯಕ್ತಿಗೆ ಬೆಲೆ ಇಲ್ಲ, ಒಂದು ಅರ್ಥ ಮಾಡ್ಕೊಳ್ಳಿ ಇದು.
ಹಾ,
ಇಲ್ಲಿ ವ್ಯಕ್ತಿಗೆ ಬೆಲೆ ಇಲ್ಲ, ಅಲ್ಲಿ ವ್ಯಕ್ತಿತ್ವಕ್ಕೆ ಮಾತ್ರ ಬೆಲೆ ಅಷ್ಟಿಲ್ಲಿ.
ಸತ್ಯಕ್ಕೆ ಸತ್ಯದ ಪರ ಹೋಗ್ಬೇಕು.
ಖಂಡಿತ ಸತ್ಯ, ಧರ್ಮ, ನ್ಯಾಯ ಈ ಮೂರು ಏನಿದೆ ಇದು, ಇದನ್ನ ಮೂರನ್ನ ಯಾರು ಪ್ರತಿಪಾದಿಸ್ತಾರೆ, ಯಾರು ಅದನ್ನು ಫಾಲೋ ಮಾಡ್ತಾರೆ ಅವ್ನು ಸಕ್ಸೀಡ್ ಆಗ್ತಾನೆ ಅಲ್ಲಿ.
ಹಾ ಹಾ ಹಾ.
ಅಂದ್ರೆ 4 ತಿಂಗಳು ಲೇಟ್ ಆಗುತ್ತೆ ಅಷ್ಟೇ ಅದು.
ಹಾಸನ ಜಿಲ್ಲೆಯಲ್ಲಿ ಎಷ್ಟೊಂದ್ ಜನ ಮಾತಾಡ್ತಾರೆ, ದೇವರಾಜೇಗೌಡ್ರಿಗೆ ಯಾಕೆ ಎಲ್ಲ ಉಸಾಬರಿ, ಎಲ್ಲಾರು ಸುಮ್ನೆ ಇರ್ತಾರಲ್ಲ ಅಂತ.
ನನಗೆ ಸ್ವಾರ್ಥ ಇಲ್ಲ ನನ್ನಲ್ಲಿ,
ಸ್ವಾರ್ಥ ಇಲ್ಲ.
ನನಗೆ ಸೆಲ್ಫಿಸ್ಟ್ ಇಲ್ಲ ನನಗೆ. ನನಗೆ ನಾನು ಬದುಕ್ಬೇಕಂತ ಏನಿಲ್ಲ.
ಹ್ಮ್
ಮುಂದೆ ಲೆಫ್ಟ್ ಆಗಬೇಕು
ಸರ್, ಈಗ ಈ ಹಾಸನ ಜಿಲ್ಲೆಯಲ್ಲೇ ಭೂಮಾಫಿಯಾ ಏನಾದ್ರು ಜಾಸ್ತಿ ಅಂತ ನೀವು ಹೇಳ್ತಾ ಇರೋದು?
ಸರ್. ಇದು ಒಂದು ರಿಪಬ್ಲಿಕ್ ಇದೆಯಲ್ಲ, ಏನ್ ಹೇಳಿ, ಕಂಟ್ರಿ ತರ.
ರಿಪಬ್ಲಿಕ್ ಬಳ್ಳಾರಿ ಇತ್ತಲ್ಲ, ಹಾಗೆ ಈಗ ರಿಪಬ್ಲಿಕ್ ಹಾಸನ.
ಎಸ್, ರಿಪಬ್ಲಿಕ್ ಬಳ್ಳಾರಿ ಒಂಥರ ಇತ್ತು, ಅದು ಸ್ವಲ್ಪ ಗಣಿ ಮಾತ್ರ ಬಾಚ್ಕತಾ ಇದ್ರು.
ಹಾ,
ಇದು ರಿಪಬ್ಲಿಕ್ ಹಾಸನದಲ್ಲಿ ಗಣಿ ಎಲ್ಲ ಮನುಷ್ಯರನ್ನೇ ಬಾಚ್ಕ ತಿಂತಾವ್ರೆ ಇವರು.
ಮನುಷ್ಯರನ್ನ ತಿಂತಾರೆ,
ಮನುಷ್ಯರನ್ನ ತಿಂತಾವ್ರೆ, ದುಡ್ಡಿಲ್ಲ ಅಂತ ಏನು ಸಿಕ್ಲಾರ ಮನುಷ್ಯರನ್ನ ತಿಂತಾರೆ ಇವರು.
ಹಾ, ಯಾಕೆ ಉಳಿದ ಎಲ್ಲ ರಾಜಕಾರಣಿಗಳು ಅಷ್ಟೊಂದು ತಲೆ ತಗ್ಸಿ ಕೂತಿದ್ದಾರೆ? ಯಾಕೆ
ಹೇಳಿ ಮಾಡಿ ಇನ್ನೊಂದ್ಸಲ ಹೇಳಿ.
ಉಳಿದ ರಾಜಕಾರಣಿಗಳು ಯಾಕೆ ಮಾತನಾಡ್ತಾ ಇಲ್ಲ ಅಂತ?
ಯಾಕೆ ಅವ್ರಿಗೆ ಏನ್ ಸೇರ್ಬೇಕಂತ ಸೇರ್ತದೆ ಅವ್ರಿಗೆ,
ಹಾ ಹಾ
ಅವ್ರಿಗೆ ಸೇರ್ತದೆ.
ಹಾ
ಹಾಗಾಗಿ ಅವ್ರು ಮಾತಾಡಲ್ಲ. ನನಗೆ ಬಂದ್ರು ಮಾತಾಡಕ್ಕಿಲ್ಲ, ಬರ್ದ್ರು ಮಾತಾಡಕ್ಕಿಲ್ಲ ಅನ್ನೋ ಭಾವನೆ ನನ್ನಲ್ಲಿ ಇಲ್ಲ.
ಹಾ
ನನ್ ಸತ್ಯ ಏನಿದೆಯಾ ಅದು ಸತ್ಯ ಇದೆಯಾ ನಾನು ಮಾತಾಡ್ತೀನಿ. ಅಲ್ಲಿ ಸತ್ಯ ಇಲ್ವಾ ಎಂಟ್ರಿ ಆಗಲ್ಲ ನಾನು.
ಹಾ ಸರ್, ನಾನು ಹಾಸನ ಜಿಲ್ಲೆಲೆಲ್ಲ ಓಡಾಡಿದೀನಿ ಸರ್, ತುಂಬಾ ಮರೀಚಿಕೆ ಆಗಿದೆ ಅಲ್ಲ ಅಭಿವೃದ್ಧಿ. ಒಬ್ರು ಪ್ರಧಾನಿಗಳಿದ್ರ ಆ ಜಿಲ್ಲೆ ಅಂತ ಅನ್ಸುತ್ತೆ ನನಗೆ.
ನಾನು ರಾತ್ರಿ ಒಂದು ಇಂಟರ್ವ್ಯೂ ಕೊಟ್ಟಿದ್ದೀನಿ ಕರ್ನಾಟಕ ನ್ಯೂಸ್ ಅಲ್ಲಿ, ಅದನ್ನ ನೋಡಿದ್ರೆ ನನ್ನ ವ್ಯಕ್ತಿತ್ವ ಗೊತ್ತಾಗ್ತದೆ ಮೇಡಮ್ ಅದರಲ್ಲಿ.
ಹಾ, ಅಲ್ಲ, ಪ್ರಧಾನಿಗಳಿರೋಂತ ಜಿಲ್ಲೆ ಯಾಕೆ ಆ ರೀತಿ ಅಭಿವೃದ್ಧಿಯಿಂದ ದೂರ ಇದೆ?
ಅಲ್ಲ, ಅವ್ರೊಂಥರ ನೋಡಿ ಒಂದು ವಿಚಾರ, ಅದು ಅವ್ರು ಪ್ರಧಾನಿ ಆಗಿದವರಲ್ಲ, ಅವರಲ್ಲಿ ಆಕ್ಸಿಡೆಂಟ್ ಪ್ರಧಾನಿ ಅಂತ ಅವರು.
ರಸ್ತೆಗಳೇ ಇಲ್ಲ ಆ ಊರಲ್ಲಿ. ಹಾ,
ಈ ಆಕ್ಸಿಡೆಂಟ್ ಆಗಿ ಆಗಿದ್ದು ಪ್ರಧಾನಿ ಆಗಿದ್ದವರಲ್ಲಿ,
ಆಕ್ಸಿಡೆಂಟ್ಲಿ ಆದ್ರು.
ಆಕ್ಸಿಡೆಂಟ್ಲಿ ಆಗಿದ್ದಂತ ಪ್ರಧಾನಿ ಅವರು.
ಹಾ
ಅವರೇನು ಜನ ಆಯ್ಕೆ ಮಾಡಿ ಮಾಡಿದಂತ ಪ್ರಧಾನಿ ಅಲ್ಲ ಅವರು.
ಹಾ ಹಾ ಅಂದ್ರೆ ಎಲ್ಲಾ ಫಂಡ್ಗಳು ಬಿಡುಗಡೆ ಆಗಿರ್ತವೆ, ಆದ್ರೆ ಅಲ್ಲಿ ರಸ್ತೆ ಆಗಿರಲ್ಲ.
ಅಷ್ಟು ಮಾತ್ರ ಹೇಳ್ಬೋದು ನೋಡಿ.
ಎಲ್ಲಾ ಫಂಡ್
ಯಾವ್ದಲ್ಲಿ 80% ಅವ್ರ ಮನೆಗೆ ಹೋಗ್ತಾರೆ, 20% ಏನ್ ಕೆಲಸ ಮಾಡ್ತಾರೆ ಹೇಳಿ ಅವರು?
80% ಗೌಡ್ರ ಮನೆಗೆ ಹೋಗುತ್ತೆ ಎಲ್ಲಾ ಫಂಡ್ಗಳು.
ಪಾಪ ಗೌಡ್ರ ಹೆಸರು ಹೇಳೋದು ಬೇಡ, ಗೌಡ್ರು ಅವ್ರು ಊಟ ಮಾಡೋಕೆ ಪಾಪ ಸೊಪ್ಪಿನ ಸಾರು ತಿನ್ನೋದವ್ರು.
ಹಾ,
ಅವ್ರ ಮಕ್ಳು ಮೊಮ್ಮಕ್ಳಿಗೆ ಹೋಯ್ತದೆ ಅದು.
ಇವರು ಆ ಕುಟುಂಬದವ್ರಿಗೆ ಹೋಗ್ತಾ ಇದೆ.
ಹೌದೌದೌದು. ಕರ್ನಾಟಕ ಈ ದೇಶದಲ್ಲಿ ಹೊರದೇಶದಲ್ಲಿ ಸಮೇತ ಅವ್ರ ಅಸೆಟ್ಸ್ ಲಯಬಿಲಿಟೀಸ್ಗಳಿದೆ.
ಏನ್ ಸರ್ ಏನಿದೆ ಹೊರದೇಶದಲ್ಲಿ?
ಅವ್ರದ್ದು ಈ ರಾಜ್ಯ ಈ ದೇಶ ಬಿಟ್ಟು ಹೊರ ದೇಶದಲ್ಲೂ ಕೂಡ ಇದೆ, ಎಲ್ಲ ಬೇನಾಮಿಲೇ ಇರೋದಲ್ಲಿ, ಯಾವ್ದು ಸ್ವಂತದಲ್ಲಿಲ್ಲ. ಇನ್ನು ಎಕ್ಸಾಂಪಲ್, ಕಾರು 1.5 ಕೋಟಿ ರೂಪಾಯಿ ಕಾರು ಯಾರ್ದು ಬಂತು ಹೇಳಿ ನೋಡಿ, ಅದು ಹುಡುಕ್ತಾಗ ಅದು ಫುಲ್ ರೈಟು.
ಹಾ, ಅದೇ ಕಿರಣ್ ರೆಡ್ಡಿ ಅಂತ ಹೇಳಿ ಕಾರು ಅದು.
ಹಾಂ,
ಹಾ
ಈ ಆ ಥರ ಬರೀ 1.5 ಕೋಟಿ ರೂಪಾಯಿ ಕಾರ್ ನಿಮ್ ಕಣ್ಣಿಗೆ ಸಿಕ್ಕೈತೆ ಅಷ್ಟೇ. ಅಲ್ಲಿ 7 ಸ್ಟಾರ್ ಹೋಟ್ಲುಗಳವೆ, ಅಲ್ಲಿ ದೊಡ್ಡ ದೊಡ್ಡ
ಹಾ, 7 ಸ್ಟಾರ್ ಹೋಟ್ಲ್ ಇದೆಯಾ?
ಮಲ್ಟಿ ಪರ್ಪಸ್ ಬಿಲ್ಡಿಂಗ್ಗಳಿದಾವೆ, ಏನ್ ಹೇಳಿ ದೊಡ್ಡ ದೊಡ್ಡ ಮಾಲ್ಗಳವೆ, ಯಾವ್ದು ಇವ್ರ ಹೆಸರಲ್ಲಿಲ್ಲ ಅಲ್ಲಿ.
ಹಾ,
ಎಲ್ಲದಕ್ಕೂ ಇವರೇ ಓನರು.
ಎಲ್ಲ ಬೇರೆ. ಹಾ
ಇವ್ರ ಹೆಸರಲ್ಲಿ ಇಲ್ಲ ಅಂದ್ರೆ ಕೂಡ ಇವ್ರಿಗೆ ಪೂಜೆ ಮಾಡ್ಬರ್ತಾರೆ ಮಾಲ್ಗಳಿಗೆ.
ಹಾ ಹಾ
ಇವ್ರ ಹೆಸರಲ್ಲಿ ಇಲ್ಲ ಅಂದ್ರೆ ಕೂಡ ಸ್ಟಾರ್ ಹೋಟ್ಲಲ್ಲಿ ಪೂಜೆ ಹೋಮಗಳೆಲ್ಲ ಮಾಡ್ತಾರೆ ಇವರು.
ಹಾ ಹಾ
ಅಲ್ಲಿ ಯಾಕೆ ಮಾಡ್ತಾರೆ? ಅಲ್ಲಿ ಸ್ಟಾರ್ ಹೋಟ್ಲಲ್ಲೆಲ್ಲ ಹೋಮ ಯಜ್ಞಗಳೆಲ್ಲ ಯಾಕೆ ಮಾಡ್ತಾರೆ ಹೇಳಿ?
ಹಾ ಹಾ
ಎಲ್ಲ ಇವ್ರದ್ದೇ ಅಲ್ಲಿ.
ಹಾ. ಈಗ ನೀವು ರಿಪಬ್ಲಿಕ್ ಹಾಸನವನ್ನ ರಿಲೀಸ್ ಮಾಡ್ಬೇಕು ಅಂತಿದ್ದೀರಾ?
ಖಂಡಿತ ಕೆಲವೇ ದಿವಸಗಳಲ್ಲಿ ಸಂಪೂರ್ಣ ಅವರು ರಿಪಬ್ಲಿಕ್ ಹಾಸನೆಯಿಂದ ಅವ್ರು ಹೊರಗೆ ಹೋಗ್ತಾರೆ ಅಲ್ಲಿ.
ಹಾ
ಆಮೇಲೆ ಎರಡನೇದಾಗಿ ಅವ್ರನ್ನ ನಾವು ಶಿಲೆಯಲ್ಲಿ ಹುಡುಕ್ಬೇಕಾಗ್ತದೆ ಅಲ್ಲಿ. ಇಂಥ ರೇವಣ್ಣ ಅಂತ ಒಬ್ಬಿದ್ರು, ಪ್ರಜ್ವಲ್ ಅಂತ ಒಬ್ಬಿದ್ರು, ಭವಾನಿ ಅಂತ ಒಬ್ಬಿದ್ರು ಅಂತೇಳಿ ಜನ ಇನ್ನ ಯಾವ್ದೋ ಕಲ್ಲಿಗೆಲ್ಲ ಬರ್ದಿರ್ತಾರಲ್ಲ, ಹುಡುಕ್ಬೇಕಾಗ್ತದೆ.
ಹಾ
ಆ ಸ್ಥಿತಿಗೆ ಹೋಗ್ತಾರೆ ಅವ್ರನ್ನ ಅವರು.
ನಾ ಮಹಿಳಾ ಐಕಾನ್ ಅಂತಕೊಳ್ತಾ ಇದ್ರಲ್ಲ ರಾಜ್ಯದ ಜನ, ಯಾಕೆ ಭವಾನಿ ಅವ್ರು ಹಿಂಗಾಗ್ಬಿಟ್ರು ಸರ್?
ಒಂದು ಅವ್ರಿಗೆ ಸತ್ಯ ಗೊತ್ತಿತ್ತಿಲ್ಲ, ಸತ್ಯ ಈಗ ಒಂದೊಂದ್ ಸ್ವಲ್ಪ ಗೊತ್ತಾಯ್ತೈತೆ. ಪಾಪ ಪಾಪದನ್ನ ಈ ಪ್ರೀತಮ್ ಗೌಡ ಯಾವ್ದೊಂದು ತಪ್ಪು ಮಾತಾಡ್ದ ಅಂತ ಹೇಳಿ ಜನ ಎಲ್ಲ ತಿರುಗಿ ಬಿದ್ಬಿಟ್ಟಾರೆ ಅಲ್ಲಿ. ಜನಗಳು ಈಗ ಅರ್ಥ ಆಯ್ತೈತಿ ಸತ್ಯನ ಸುಳ್ಳು ಅಂತ ಈಗ ಅರ್ಥ ಆಯ್ತೈತಿ ಅದು.
ಸರಿ ಸರ್, ಏನ್ ಅಪ್ಡೇಟ್ಸ್ ಇದೆ ನಮ್ಗೆ ಕೊಡಿ ಸರ್, ನಾವೆಲ್ಲ ಕ್ಯಾರಿ ಮಾಡ್ತೀವಿ.
Okay, ಖಂಡಿತ ಖಂಡಿತ ಖಂಡಿತ.
Thank you sir.
Okay, thank you, thank you, thank you.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ನಮಸ್ಕಾರ.